ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಆರಂಭವಾಗಲಿದೆ. ಭಾರತ ತನ್ನ ಮೊದಲ ಮ್ಯಾಚನ್ನು ಐರ್ಲೆಂಡ್ ವಿರುದ್ಧ ಆಡಲಿದೆ. ಆದರೆ ಕ್ರಿಕೆಟ್ ಜಗತ್ತು ಕಾಯ್ತಾ ಇರೋದು ಮಾತ್ರ ಭಾರತ ಹಾಗೂ ಪಾಕಿಸ್ತಾನ ನಡುವಿನ ಮ್ಯಾಚ್ಗೆ. ಹೌದು, ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ಪಂದ್ಯ ವೀಕ್ಷಿಸಲು ಇಡೀ ಕ್ರಿಕೆಟ್ ಜಗತ್ತು ಜಾತಕ ಪಕ್ಷಿಯಂತೆ ಕಾಯ್ತಾ ಇದೆ. ಆದರೆ ಈ ಮ್ಯಾಚ್ಗೆ ಒಂಟಿ ತೋಳ ದಾಳಿಯ ಭಯ ಶುರುವಾಗಿದೆ. ಇಂಥದೊಂದು ದಾಳಿಯ ಎಚ್ಚರಿಕೆಯನ್ನ ನೀವು ಹಿಂದೆಂದೂ ಕೇಳಿರಲು ಸಾಧ್ಯವಿಲ್ಲ. ತೋಳದ ದಾಳಿ, ಅದು ಕೂಡ ಒಂಟಿ ತೋಳದ ದಾಳಿಯ ಬೆದರಿಕೆ ಬಂದಿದೆ. ತೋಳ ಅಲ್ವಾ, ಗುಂಡಿಕ್ಕಿ ಕೊಲ್ಲಬಹುದು ಅಂತ ನೀವು ಅಂದುಕೊಂಡಿರಬಹುದು. ಆದರೆ ಇದು ನೀವು ಅಂದುಕೊಂಡಿರುವ ರೀತಿಯ ದಾಳಿ ಅಲ್ಲ. ಜೂನ್ ಎರಡರಿಂದ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಆರಂಭವಾಗಲಿದೆ. ಜೂನ್ ಒಂಬತ್ತರಂದು ಭಾನುವಾರ ಬದ್ಧ ವೈರಿಗಳಾದ ಭಾರತ ಮತ್ತು ಪಾಕಿಸ್ತಾನ ತಂಡಗಳು ಮುಖಾಮುಖಿಯಾಗಲಿವೆ. ಆಗಲೇ ಟಿಕೆಟ್ಗಳೆಲ್ಲ ಸೋಲ್ಡ್ ಔಟ್ ಆಗಿವೆ. ಕಾಳಸಂತೆಯಲ್ಲಿ ಟಿಕೆಟ್ಗಳ ಬೆಲೆ ಲಕ್ಷ ದಾಟಿದೆ. ಆದರೂ ಟಿಕೆಟ್ಗೆ ಡಿಮ್ಯಾಂಡ್ ಕಡಿಮೆ ಆಗಿಲ್ಲ. ವಿಶ್ವಕಪ್ ಫೈನಲ್ ಪಂದ್ಯಕ್ಕಿಂತ ಬದ್ಧ ವೈರಿಗಳ ಕಾಳಗವೇ ಕುತೂಹಲ ಕೆರಳಿಸಿದೆ. ಟಿ ಟ್ವೆಂಟಿ ವಿಶ್ವಕಪ್ ಲೀಗ್ ಪಂದ್ಯಗಳು ಅಮೆರಿಕಾದಲ್ಲಿ ನಡೆಯಲಿವೆ. ಅದರಲ್ಲಿ ಇಂಡೋ ಪಾಕ್ ಪಂದ್ಯವೂ ಕೂಡ ಒಂದು. ಬದ್ಧ ವೈರಿಗಳ ಕದನಕ್ಕೆ ಇನ್ನೂ ಕೂಡ ಹತ್ತು ದಿನಗಳು ಬಾಕಿ ಇದೆ. ಆಗಲೇ ನ್ಯೂಯಾರ್ಕ್ ನಗರದಾದ್ಯಂತ ಭಾರಿ ಭದ್ರತೆ ಒದಗಿಸಲಾಗಿದೆ. ಕಾರಣ, ಈ ಪಂದ್ಯಕ್ಕೆ ಒಂಟಿ ತೋಳ ದಾಳಿಯ ಭಯ ಶುರುವಾಗಿದೆ. ಒಂಟಿ ತೋಳ ಅಂದ್ರೆ ನಮ್ಮಲ್ಲಿರುವ ತೋಳವಲ್ಲ, ಒಂಟಿ ತೋಳ ಅಂದ್ರೆ ಒಬ್ಬ ದಾಳಿಕೋರ. ಹೌದು, ಒಬ್ಬ ದಾಳಿಕೋರ ಪಂದ್ಯಕ್ಕೆ ಭಯ ಹುಟ್ಟಿಸಿದ್ದಾನೆ. ಹಾಗಾಗಿ ನ್ಯೂಯಾರ್ಕ್ ನಗರಕ್ಕೆ ಹೈ ಸೆಕ್ಯೂರಿಟಿ ನೀಡಲಾಗಿದೆ. ಅಂದಹಾಗೆ ಭಾರತ ಮತ್ತು ಪಾಕಿಸ್ತಾನ ಪಂದ್ಯಕ್ಕೆ ಬೆದರಿಕೆಯೊಡ್ಡಿದ್ದು ಐಸಿಸ್ ಕೆ ಅನ್ನುವ ಸಂಘಟನೆ. ಬದ್ಧ ವೈರಿಗಳ ಕದನದ ವೇಳೆ ಒಂಟಿ ತೋಳದ ದಾಳಿಯನ್ನ ನಡೆಸುವಂತೆ ತನ್ನ ಸದಸ್ಯರಲ್ಲಿ ಕೇಳಿಕೊಂಡಿದೆ. ಇದರ ಬೆನ್ನಲ್ಲೇ ಅಲರ್ಟ್ ಆಗಿರುವ ನ್ಯೂಯಾರ್ಕ್ ಪೊಲೀಸರು ನಗರದಾದ್ಯಂತ ಕಟ್ಟೆಚ್ಚರ ವಹಿಸಿದ್ದಾರೆ. ಅಲ್ಲದೆ ಪಂದ್ಯಕ್ಕೆ ಭಾರೀ ಭದ್ರತಾ ವ್ಯವಸ್ಥೆಯನ್ನ ಒದಗಿಸಲಿದ್ದೇವೆ ಎಂದು ಸ್ಥಳೀಯ ಪೊಲೀಸರು ತಿಳಿಸಿದ್ದಾರೆ. ಪಂದ್ಯ ವೀಕ್ಷಿಸಲು ಬರುವ ಪ್ರೇಕ್ಷಕರ ಸುರಕ್ಷತೆಯ ಬಗ್ಗೆ ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಈ ದಾಳಿಯ ಕುರಿತು ಉಗ್ರರು ವಿಡಿಯೋವೊಂದನ್ನ ಬಿಡುಗಡೆ ಮಾಡಿದ್ದಾರೆ. ಉಗ್ರರು ಬಿಡುಗಡೆ ಮಾಡಿರುವ ವಿಡಿಯೋದಲ್ಲಿ ಕ್ರೀಡಾಂಗಣದ ಮೇಲೆ ಡ್ರೋನ್ಗಳನ್ನು ಹಾರುತ್ತಿರೋದನ್ನ ತೋರಿಸಲಾಗಿದೆ. ಅಲ್ಲದೆ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂತ ಬರೆಯಲಾಗಿದ್ದು, ಇದೇ ದಿನಾಂಕದಂದೇ ಭಾರತ ಮತ್ತು ಪಾಕಿಸ್ತಾನ ಪಂದ್ಯ ನಡೆಯಲಿದೆ. ಅಂದ್ರೆ ಈ ದಿನದಂದು ಡ್ರೋನ್ ದಾಳಿ ನಡೆಸುವ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಹೀಗಾಗಿ ಬದ್ಧ ವೈರಿಗಳ ಪಂದ್ಯ ನಡೆಯುವ ಕ್ರೀಡಾಂಗಣದ ಸುತ್ತಮುತ್ತ ನೋ ಫ್ಲೈ ಝೋನ್ ಎಂದು ಘೋಷಿಸುವಂತೆ New York police U S aviation ಅಡ್ಮಿನಿಸ್ಟ್ರೇಷನ್ಗೆ ವಿನಂತಿ ಮಾಡಿದೆ.
ಈ ಮೂಲಕ ಉಗ್ರರ ದಾಳಿಯ ಮೇಲೆ ಕಣ್ಣಿಡಲು ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ಗೆ ಮನವಿ ಮಾಡಲಾಗಿದೆ. ಇನ್ನು ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತ ಹಾಗೂ ಪಾಕಿಸ್ತಾನ ನಡುವೆ ಈಗ ಮ್ಯಾಚ್ ನಡೆಯೋದು ತೀರಾ ಅಂದರೆ ತೀರಾ ಅಪರೂಪ. ಐಸಿಸಿ ಟೂರ್ನಿಗಳಲ್ಲಿ ಮಾತ್ರ ಭಾರತ ಹಾಗೂ ಪಾಕ್ ಮುಖಾಮುಖಿಯಾಗ್ತಾವೆ. ಎರಡು ಸಾವಿರದ ಒಂಬತ್ತರ ಮುಂಬೈ ಅಟ್ಯಾಕ್ ಬಳಿಕ ಭಾರತ ಪಾಕಿಸ್ತಾನ ರಾಜಕೀಯ ಸಂಬಂಧ ಹದಗೆಟ್ಟಿದೆ. ಉಭಯ ತಂಡಗಳು ದ್ವಿಪಕ್ಷೀಯ ಸರಣಿ ಆಡ್ತಾ ಇಲ್ಲ. ಹಾಗಾಗಿ ಐಸಿಸಿ ಟೂರ್ನಿ ಮತ್ತು ಏಷ್ಯಾ ಕಪ್ನಲ್ಲಿ ಅಷ್ಟೇ ಪಂದ್ಯಗಳನ್ನು ಆಡ್ತಾ ಇದೆ. ಕಳೆದ ವರ್ಷ ಏಕದಿನ ವಿಶ್ವಕಪ್ನಲ್ಲಿ ಆಡಿದ ಬಳಿಕ ಎರಡು ಟೀಮ್ಸ್ ಮತ್ತೆ ಆಡ್ತಿರೋದು ಈ ವರ್ಷವೇ. ಒನ್ ಡೇ ವರ್ಲ್ಡ್ ಕಪ್ನಲ್ಲಿ ಪಾಕ್ ವಿರುದ್ಧ ಭಾರತ ಸೋತೇ ಇಲ್ಲ. ಇನ್ನು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಒಂದು ಬಾರಿ ಮಾತ್ರ ಸೋಲು ಅನುಭವಿಸಿದೆ. ಬದ್ಧ ವೈರಿಗಳ ಕಾಳಗ ವೀಕ್ಷಿಸಲು ಇಡೀ ಕ್ರಿಕೆಟ್ ಜಗತ್ತು ಕಾದು ಕುಳಿತಿದೆ. ಇಂತಹ ಹೈ ವೋಲ್ಟೇಜ್ ಪಂದ್ಯಕ್ಕೆ ಉಗ್ರರ ಬೆದರಿಕೆ ಇರೋದು ಮಾತ್ರ ವಿಪರ್ಯಾಸ. ಆದರೆ ಈ ಮ್ಯಾಚ್ ನಡೀತಾ ಇರೋದು ಅಮೆರಿಕಾದಲ್ಲಿ. ಹೀಗಾಗಿ ಅಷ್ಟು ಸುಲಭದಲ್ಲಿ ದಾಳಿ ಆಗೋದಕ್ಕೆ ಅಮೆರಿಕ ಬಿಡೋದಿಲ್ಲ. ಈ ಬೆದರಿಕೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.